ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ ಮೇಡಮ್, ಶಂಕರ್ ಅಂತ ಹೇಳ್ಬಿಟ್ಟು ಈ ಚಿತ್ರದ ವಿತರಕ,
ಓಕೆ ಓಕೆ, ಈ ಚಿತ್ರದ ಅಂದರೆ ಹೇಳಿ ಯಾವ ಚಿತ್ರ ಅಂತ.
ಶಾಸ್ತ್ರಿ ಚಿತ್ರದ ವಿತರಕ.
ಓಕೆ
ಇದಕ್ಕೆ ಮುಂಚೆ AS cinema ಮಾಡಿದ್ದೆ.
ಓಕೆ
ಒಳ್ಳೆ ಕನ್ನಡ ಪಿಕ್ಚರ್ ಬಂದರೆ ಕನ್ನಡಿಗರು ಯಾವತ್ತೂ ಪ್ರೋತ್ಸಾಹ ಕೊಡ್ತಾರೆ ಅನ್ನೋದಕ್ಕೆ ಇದೇ ಸಾಕ್ಷಿ.
ಓಕೆ ಓಕೆ, ಇವತ್ತು ಶಾಸ್ತ್ರಿ ಮೂವಿ ಮತ್ತೆ ರೀ ರಿಲೀಸ್ ಆಗಿದೆ. ಪ್ರಸನ್ನ ಥಿಯೇಟರ್ ಮುಂದೆ ಕೂತಿದ್ದೀರಾ, ಒಳಗಡೆ ಫಸ್ಟ್ ಡೇ ಫಸ್ಟ್ ಶೋ ನೋಡ್ತಾ ಇದ್ದಾರೆ ಅಲ್ಲಿ ಅಭಿಮಾನಿಗಳು. ಹೇಗೆ ಅನಿಸ್ತಾ ಇದೆ, ಯಾವ ರೀತಿ ಜನ ಬಂದಿದ್ದಾರೆ?
ಮೇಡಮ್ ನೋಡಿ, ಕನ್ನಡಿಗರು ಎಲ್ಲೂ ಹಿಂದೆ ಹೋಗಲ್ಲ. ಇದು ಯೂಟ್ಯೂಬಲ್ಲಿದೆ, ಟಿವಿಯಲ್ಲಿ ಹಾಕ್ತಾನೆ ಇರ್ತಾರೆ. ಆದರೆ ಕನ್ನಡಿಗರು ಒಳ್ಳೆ ನಟನ ಪಿಕ್ಚರ್ ಬಂದರೆ ಖಂಡಿತ ನೋಡ್ತಾರೆ. ನಮ್ಮ ಕನ್ನಡ ನಟರೇ ಬೇಗ ಬೇಗ ಸಿನಿಮಾ ತೆಗಿತಾ ಇಲ್ಲ, ಅದರಿಂದ ಕನ್ನಡ ಸಿನಿಮಾಗಳ ಕೊರತೆ ಇದೆ, ಅದರಿಂದ ರೀ ರಿಲೀಸ್ ನಡೀತಾ ಇದೆ.
ಓಕೆ, ಇವಾಗ ನಿಮ್ಗೆ ಯಾಕೆ ದರ್ಶನ್ ಅವ್ರದ್ದು ಶಾಸ್ತ್ರಿ ಮೂವಿನೇ ರಿಲೀಸ್ ಮಾಡಬೇಕು ಅಂತ ಅನಿಸ್ತು?
ಮೇಡಮ್, ಈ ಹಿಂದೆ ನಾನು ಎ ಪಿಕ್ಚರ್ ಮಾಡಿದ್ದೆ, ಅದು ತುಂಬ ಮೆಚ್ಚುಗೆಯಾದ ಚಿತ್ರ.
ಓಕೆ ಓಕೆ
ಈ ಶಾಸ್ತ್ರನೂ ಅಷ್ಟೇ ಒಳ್ಳೆ ಮೆಚ್ಚುಗೆಯಾದ ಚಿತ್ರ.
ಹಾಂ
ದರ್ಶನ್ಗೆ ಫುಲ್ ಅವ್ರ ಕೆಪಾಸಿಟಿ ಏನಿದೆ ಅಂತ ತೋರಿಸಿರೋ ಚಿತ್ರ ಇದು.
ಓಕೆ,
ಈ ಪಿಕ್ಚರ್ ಬಂದಮೇಲೆ ಅವ್ರಿಗೆ ನನಗೆ ಇಷ್ಟೊಂದು ಕೆಪಾಸಿಟಿ ಇದೆ, ನನಗೆ ಇಷ್ಟೊಂದು ಫ್ಯಾನ್ಸ್ ಫಾಲೋವರ್ಸ್ ಇದೆ ಅಂತೇಳ್ಬಿಟ್ಟು ಆಸ್ತಿ ಮಾಡಿರೋ ಚಿತ್ರ ಇದು.
ಆಯಿತು. ಬಟ್ ಈ ಸಂದರ್ಭದಲ್ಲೇ ನಿಮ್ಗೆ ಯಾಕೆ ಈ ಮೂವಿನ ರಿಲೀಸ್ ಮಾಡಬೇಕು ಅಂತ ಅನಿಸ್ತು?
ಮೇಡಮ್, 6 ತಿಂಗಳ ಮುಂದೆ ಇದು ರೆಡಿ ಮಾಡಿಕೊಂಡಿದ್ದೆ.
ಓಕೆ
ಬರೀ ಒಂದು ವರ್ಷ ಮಾತ್ರ ನಾನು ರೈಟ್ಸ್ ತೊಗೊಂಡಿದ್ದೆ.
ಓಕೆ
ಇನ್ನು 6 ತಿಂಗಳಿದ್ರೆ ಕ್ಲೋಸ್ ಆಗಿಬಿಡುತ್ತೆ ರೈಟ್ಸ್.
ಓಕೆ,
ಆದ ಕಾರಣದಿಂದ ಸಿನಿಮಾಗಳು ಯಾವುದಿಲ್ಲ ನೋಡಿ.
ಹಾಂ
ಇವತ್ತು ಕನ್ನಡ ಪಿಕ್ಚರ್ ಒಂದಿದೆಯಾ?
ಹ್ಞೂ
ಒಂದು ಕನ್ನಡ ಪಿಕ್ಚರು ಇಲ್ಲ. ಏನಾಗಬೇಕು ಕನ್ನಡಿಗರು? ಕನ್ನಡಿಗರೆಲ್ಲ ಯಾವ ಪಿಕ್ಚರ್ ನೋಡಬೇಕು?
ಓಕೆ, ಇವಾಗ ಪ್ರಸನ್ನ ಥಿಯೇಟ್ರ್ ಮುಂದೆನೇ ಇದ್ದೀರಾ, ಒಳಗಡೆ ಎಷ್ಟು ಜನ ಅಭಿಮಾನಿಗಳಿದ್ದಾರೆ?
ಹೌದು, ಸುಮಾರು ಒಂದು 500 ಜನ ಇದ್ದಾರೆ. ಅದು ಬೆಳಗ್ಗೆ 7:30 ಗಂಟೆಗೆ 500 ಜನ ಬಂದಿದ್ದಾರೆ ಅಂದರೆ ಅದು ರೀ ರಿಲೀಸ್ ಪಿಕ್ಚರ್ಗೆ ನೀವೇ ಊಹೆ ಮಾಡಿ ಕನ್ನಡ ಚಿತ್ರಗಳು ಎಷ್ಟು ಕೊರತೆ ಇದೆ ಅನ್ನೋದು.
ಹಾಂ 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 ಓಕೆ, ದರ್ಶನ್ ಅವ್ರ ಬಗ್ಗೆ ಏನು ಹೇಳಕ್ ಬಯಸ್ತೀರಾ?
ಮೇಡಮ್, ಅವರು ಆರ್ಟಿಸ್ಟ್ ಬೇರೆ, ಅವರು ಆರ್ಟಿಸ್ಟ್ ಮೇಡಮ್. ನಮಗೆ ಅವರೊಬ್ಬ ನಟ, ನಾವೊಬ್ಬ ಡಿಸ್ಟ್ರಿಬ್ಯೂಟ್ರು.
ಹ್ಞೂ ಹಾಂ
ನಾವು ವ್ಯಾಪಾರದಿಂದ ಮಾಡ್ತೀವಿ ಹೊತ್ತು ಅವ್ರದ್ದು ನಾವು ಟೀಕೆ ಮಾಡೋಕ್ಕಾಗಲ್ಲ ಮೇಡಮ್.
ಹಾಂ ಓಕೆ,
ಅದು ಎಷ್ಟರ ಮಟ್ಟಿಗೆ ನಿಜಾನೋ ಸುಳ್ಳೋ ಕೋರ್ಟ್ ನಿರ್ಣಯ ಮಾಡುತ್ತೆ, ಕಾನೂನಿದೆ, ಅದರಿಂದ ನಾವು ನಿರ್ಧಾರ ತೊಗೊಳಕ್ಕಾಗಲ್ಲ.
ಹಾಂ ಹ್ಞೂ ಹ್ಞೂ ಓಕೆ, ಇವಾಗ ಬೆಳಗ್ಗೆ ಹಾಂ ಹೇಳಿ ಹೇಳಿ.
ನಾವು ಬರೀ ನಟನಾಗಿ ನಾವು ನೋಡ್ತೀವಿ.
ಓಕೆ,
ಕನ್ನಡದಲ್ಲಿ ಒಳ್ಳೆ ನಟ, ಒಳ್ಳೆ ಮಾಸ್ ಹೀರೋ, ಮಾಸ್ ಫಾಲೋವರ್ಸ್ ಇದ್ದಾರೆ.
ಹ್ಞೂ ಹ್ಞೂ
ಹಲವಾರು ಶಾಲೆಗಳಿಗೆಲ್ಲ ದಾನ ಧರ್ಮ ಮಾಡ್ತಾರೆ ಅನ್ನೋದು ಮಾತ್ರ ನಮ್ಗೆ ಗೊತ್ತಿದೆ.
ಇವಾಗ ಥಿಯೇಟರ್ ಒಳಗಡೆ ಫಸ್ಟ್ ಡೇ I mean ಬೆಳಗ್ಗೆ ಮಾರ್ನಿಂಗ್ ಶೋಗೆ ಇಷ್ಟು ಜನ ಬಂದಿದ್ದಾರೆ, ಎಕ್ಸ್ಪೆಕ್ಟ್ ಮಾಡಿದ್ರ ಬರ್ತಾರೆ ಅಂತ?
ಮೇಡಮ್, ವಿಶೇಷ ಪ್ರದರ್ಶನ ಮಾರ್ನಿಂಗ್ ಶೋ ಎಲ್ಲ ಇದು ಬೆಳಗ್ಗೆ 7 ಗಂಟೆ 7:30ಗೆ ಸ್ಟಾರ್ಟ್ ಆಗಿರೋದು ಪಿಕ್ಚರು.
ಹಾಂ ಓಕೆ,
ಬೆಳಗ್ಗೆ 7:30ಗೆ ರೀ ರಿಲೀಸ್ ಪಿಕ್ಚರು, ಯೂಟ್ಯೂಬ್ ಪಿಕ್ಚರು ಮತ್ತು ಟಿವಿಯಲ್ಲಿ ಬರೋ ಪಿಕ್ಚರ್ಗೆ ಇಷ್ಟು ಜನ ಬರ್ತಾರಾದ್ರೆ ಅಲ್ಲಿರೋ ಕನ್ನಡಿಗರು ಯಾವ ಕೋರ್ಸಲ್ಲಿದ್ದಾರೆ ಅನ್ನೋದು ತಾವು ತಿಳ್ಕೋಬೇಕು.
ಹಾಂ ಹಾಂ ಓಕೆ, ದರ್ಶನ್ ಅವ್ರ ಮೇಲಿರೋ ಪ್ರೀತಿ ಅಭಿಮಾನನೇ ಇದಕ್ಕೆ ಕಾರಣ ಅಂತೀರಾ?
ಮಾಸ್ ಹೀರೋ, ಹಳ್ಳಿ ಹಳ್ಳಿಯಲ್ಲೂ ಓಡೋಂಥ ಸಿನಿಮಾ.
ಓಕೆ, ಬೆಳಗ್ಗೆ ಯಾವ ರೀತಿ ಇತ್ತು ಇಲ್ಲಿ ವಾತಾವರಣ?
ಹಬ್ಬದ ವಾತಾವರಣ ಇತ್ತು.
ಹ್ಞೂ
ಹಬ್ಬದ ವಾತಾವರಣ ನೋಡಿ, ಅವರೇ ಬ್ಯಾನರ್ ಹಾಕಿದ್ದಾರೆ, ಅವರೇ ಹೂನಾರೆಲ್ಲ ಹಾಕಿದ್ದಾರೆ.
ಹ್ಞೂ ಹ್ಞೂ
ಹಬ್ಬದ ವಾತಾವರಣ ಇತ್ತು ನೋಡಿ.
ಹ್ಞೂ ಹಾಂ
ಬೇರೆ ನಟರೆಲ್ಲ ಹಾಲಿವುಡ್ಡು ಈ ವುಡ್ಡು ಆ ವುಡ್ಡು ಅಂತ ಹೋಗ್ತಾ ಇದ್ದಾರೆ.
ಹ್ಞೂ
ಆದರೆ ಆವತ್ತೊಂದು ದಿವಸ ರಾಜ್ಕುಮಾರ್ ಅವರು, ಇವತ್ತೊಂದು ದಿವಸ ದರ್ಶನ್ ಅವರು ಯಾವ ಹಾಲಿವುಡ್ಡಿಗೂ ಹೋಗಿಲ್ಲ, ಬರೀ ಕನ್ನಡಿಗರಿಗೋಸ್ಕರ ಸಿನಿಮಾ ತೆಗಿತಾ ಇದ್ದಾರೆ.
ಹ್ಞೂ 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 ಹ್ಞೂ
ಅಷ್ಟೇ ನಮ್ಮ ಪ್ರೋತ್ಸಾಹ.
ಹ್ಞೂ ಹ್ಞೂ ಓಕೆ, ಎಲ್ಲೆಲ್ಲಿ ಮೂವಿ ರಿಲೀಸ್ ಆಗಿದೆ?
ಮೇಡಮ್, ಸುಮಾರು ಒಂದು 40 ಸೆಂಟ್ರಲ್ ರಿಲೀಸ್ ಆಗಿದೆ.
ಓಕೆ, ಬೆಂಗಳೂರಲ್ಲಿ ಎಲ್ಲೆಲ್ಲಿ ರಿಲೀಸ್ ಆಗಿದೆ?
ಬೆಂಗಳೂರಲ್ಲಿ ಇದೊಂದು ಉಳ್ಳಾಳ.
ಓಕೆ.
ವಜ್ರೇಶ್ವರಿ ಎರಡೇ ಥಿಯೇಟ್ರ್.
ಓಕೆ.
ಬೆಂಗಳೂರಲ್ಲೇ ನಮಗೆಲ್ಲ ಬಾಡಿಗೆ ಕೊಡಿರ್ತಾರೆ, ನಾವು ಇದು ಮಾಡಲ್ಲ.
ಹಾಂ. ಓಕೆ.
ಮೈಸೂರಲ್ಲಿ ಚೆನ್ನಾಗಿದೆ ರೆಸ್ಪಾನ್ಸು, ದಾವಣಗೆರೆಯಲ್ಲೂ ತುಂಬ ಚೆನ್ನಾಗಿದೆ.
ಹಾಂ, ಓಕೆ, ಇರಿ ಇರಿ ಒಂದು ನಿಮಿಷ, ಅಲ್ಲಿ ಹೋದ್ರು ಅವ್ರು ಹೋಗಿ ತೊಗೊಂಬರ್ತೀನಿ.